ಅಮಿತ್ ಶಾಗೆ ಅಂಬೇಡ್ಕರ್ ವಿರೋಧಿ ಅಮಿತ್ ಶರ್ ಅವರಿಗೆ ಸತಾಮಿನಿ ನಗರದಲ್ಲಿ ಅಂಬೇಡ್ಕರ್ ಪುತ್ಲಿಗೆ ಅವಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ ಸತಾಮಿನಿ ನಗರದಲ್ಲಿ ಅಂಬೇಡ್ಕರ್ ಪುತ್ಲಿಗೆ ಅವಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ ಅವರ ಅಹಂಕಾರಕ್ಕೆ ಅವ್ರ ದೌರ್ಜನ್ಯಕ್ಕೆ ದಲಿತರನ್ನು ಮಟ್ಟ ಹಾಕಲು ಮುಂದಾಗುತ್ತಿರುವ ಅಧಿಕಾರಿಗಳಿಗೆ ಆತ್ಮೀಯ ವಲದಿಗಾರ ಮಿತ್ರರಿಗೆ ಸ್ವಾಗತವನ್ನು ವಹಿಸುತ್ತಾ ಏನು ಇವತ್ತು ದಲಿತ ಹಿಂದುಳಿದ ಅರ್ಥ ಸಂಖ್ಯಾತರ ಹಾಗೂ ಪ್ರಗತಿಪರ ಚಿಂತಕರ ಒಕ್ಕೂಟದ ವತಿಯಿಂದ ಇವತ್ತು ಕೇಂದ್ರದಲ್ಲಿ ನಡೀತಾ ಇರ್ತಕ್ಕಂಥ ಲೋಕಸಭಾ ಅಧಿವೇಶನದಲ್ಲಿ ಈ ದೇಶದ ಉನ್ನತ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಅಮಿತ್ ಶಾದವರು ಗೃಹ ಸಚಿವರಾಗಿ ಅವರಿಗೆ ಪ್ರಜ್ಞೆ ಇಲ್ದಿರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಮಾನಕಾರ ಅವಮಾನ ಮಾಡಿ ಅವಹೇಳನಕಾರಿ ಮಾತುಗಳನ್ನು ಆಡಿರ್ತಾರೆ ಅದನ್ನು ನಮ್ಮ ಒಕ್ಕೂಟದಿಂದ ಏನು ಏನವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇದು ಮಾಡ್ತೀರಾ ಅವ್ರ ಬದಲು ದೇವರನ್ನು ನಂಬ್ಕೊಂಡ್ರೆ ಏನು ಸ್ವರ್ಗಾದರೂ ಸಿಗ್ತಾ ಇತ್ತು ಅಂತ ಹೇಳ್ತಾರೆ ಆದರೆ ಅವ್ರಿಗೆ ಇನ್ನ ಪತ್ರ ಗೊತ್ತಿಲ್ಲ ಅವರು ಮೊದಲು ಈ ದೇಶದಿಂದ ಗಡಿಪಾರ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ ಗೃಹ ಮಂತ್ರಿಗಳು ಯಾಕಂತೇಳಿದ್ರೆ ಗುಜರಾತ್ನಲ್ಲಿ ನಡೆತಕ್ಕಂತ ಹಿಂದೂ ಮುಸ್ಲಿಂ ನರ್ಮೇದದಲ್ಲಿ ಅವರು ಒಬ್ಬ ಪಾತ್ರಧಾರಿಯಾಗಿ ಅವರು ಈ ದೇಶದಿಂದನೇ ಗಡಿಪಾರ ಆಗಿರ್ತಾರೆ ಅವರು ಇವತ್ತು ಈ ಸಂವಿಧಾನದ ಮುಖಾಂತರ ಈ ದೇಶದ ಗೃಹ ಗೃಹ ಸಚಿವರ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂಥ ಪ್ರಜ್ಞಾಹೀನರು ಇವತ್ತು ಏನು ಲೋಕಸಭೆಯಲ್ಲಿ ಕುತ್ಕೊಳ್ಳೋದು ಇರೋದ್ರಿಂದ ಇವತ್ತು ಕೆಲವು ಕಾನೂನುಗಳನ್ನು ಏನು ತಿದ್ದುಪಡಿ ಮಾಡುವ ಮೂಲಕ ಈ ದೇಶದ ನೂರು ನಲವತ್ತು ಕೋಟಿ ಜನಸಂಖ್ಯೆಗೂ ಆಗುವಂಥ ರೀತಿಯಲ್ಲಿ ಅವರು ಶಾಸನಗಳನ್ನು ಮಾಡ್ತಾಯಿದ್ರು ಯಾಕಂದರೆ ಅವರು ಪ್ರಜ್ಞಾಹಿನ್ರು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂಬೇಡ್ಕರ್ ಬಗ್ಗೆನೇ ಅವ್ರಿಗೆ ಗೊತ್ತಿಲ್ಲದೇ ಇದ್ದಾಗ ಅಂಥವರು ಈ ದೇಶದ ಆಡಳಿತ ಮಾಡೋದಕ್ಕೆ ಹೇಳ್ತೀವಿ ಕಾರಣ ಏನಪ್ಪ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ಏನು ಸಾವಿರಾರು ಜಾತಿಗಳು ಅನೇಕ ಧರ್ಮಗಳು ಮತ್ತು ಇಲ್ಲಿರ್ತಕ್ಕಂಥ ಅಸಮಾನತೆ ಇಲ್ಲಿರ್ತಕ್ಕಂಥ ಶೋಷಣೆಯನ್ನೆಲ್ಲ ಹೋಗಲಾಡಿಸಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನತೆಯಿಂದ ಮಾಡಬೇಕು ಸರ್ವ ಸರ್ವಧರ್ಮಗಳು ಒಂದು ಸಮಾನತೆ ಮಾಡಬೇಕಂತ ಸಂವಿಧಾನದ ಮುಖಾಂತರ ಅವರು ಇವತ್ತು ಹೇಳಿದ್ದಾರೆ ಏನು ಸಾರ್ವಭೌಮತ್ವ ಸಾರ್ವಭೌಮತ್ವ ಅಂದರೆ ಅದು ಅರ್ಥನೇ ಗೊತ್ತಿಲ್ಲ ಪಾಪ ಗೃಹ ಸಚಿವರಿಗೆ ಸಮಾನತೆ ಮತ್ತು ಭಾತೃತ್ವದ ಅಡಿಯಲ್ಲಿ ಏನು ನಾವು ಈ ದೇಶದಲ್ಲಿ ಆಡಳಿತ ನಡೆಸಬೇಕು ಹೊರತು ಅವರ ಸಾರ್ವಭೌಮ ಅರ್ಥ ತಿಳಿದಿರೋ ಇವತ್ತಾಗಿ ಮಾತಾಡಿದರೆ ಅದನ್ನು ನಾವು ತೀವ್ರವಾಗಿ ಕಾಣ್ತೀವಿ ಏನು ಅವರನ್ನು ಈಗ ನಡೀತಾ ಇರ್ತಕ್ಕಂಥ ಅಧಿವೇಶನದಲ್ಲೇ ಅವರ ಸಚಿವ ಸ್ಥಾನವನ್ನು ವಜಾಗೊಳಿಸಿ ಅವರನ್ನು ಮತ್ತೆ ಗಡಿ ಪಾರು ಮಾಡಬೇಕು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತನೂ ಉಗ್ರ ಹೋರಾಟ ಮಾಡೋದಿತ್ತು ನಾವು ಏಸೋದಿಲ್ಲ ಹಾಗಾಗಿ ಏನು ಇವತ್ತು ಅಮಿತ್ ಶಾ ಅವರು ಒಂದು ಸಂಪುಟದಲ್ಲೇ ಮಾತಾಡಿರ್ತಕ್ಕಂಥ ಅವಹೇಳನ ಕಾರ್ಯ ಒಂದು ಕಡೆ ಆದರೆ ಏನು ನಮ್ಮ ಕರ್ನಾಟಕದ ಚಳಿಗಾಲದ ಅಧಿವೇಶನ ನಡೀತೀವಿ ಇಲ್ಲಿ ಆ ಅಧಿವೇಶನದಲ್ಲೂ ಸಹ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ ಚಿತ್ತಾಮಣಿ ನಗರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಏನು ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಚಿತ್ರ ಇಡಬೇಕಂತ ನಾವು ನಾಲ್ಕು ತಿಂಗಳುಗಳಿಂದ ನಾವು ಮನವಿ ಕೊಟ್ಟಿದ್ದೀವಿ ಮನವಿ ಕೊಟ್ಟು ಸರ್ಕಾರಕ್ಕೂ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ ಎಂದು ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೂಡ ಒಂದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ ಆದರೆ ಕಾಂಗ್ರೆಸ್ ಅವರು ಇವತ್ತು ಅಮಿತ್ ಶಾ ಅವರು ನಡೆಸಿರ್ತಕ್ಕಂಥ ಘಟನೆ ಇತ್ತು ಇವತ್ತು ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಆದರೆ ಚಿಂತಾಮಣೆಯಲ್ಲೇ ಒಂದು ಗೃಹ ಸಚಿವ ಉನ್ನತ ಶಿಕ್ಷಣ ಸಚಿವರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಇವತ್ತು ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಲಿ ಇಡೋದಕ್ಕೆ ಇಟ್ಟು ಅದಕ್ಕೆ ಒಂದು ಏನು ಕೊಳುಕು ಬೆಂಡಾಲನ ಮುಚ್ಚಿ ಅವಮಾನ ಮಾಡ್ತಾ ಇದ್ದಾರೆ ಇದು ಬಿ ಜೆ ಪಿ ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದಕ್ಕೆ ಇಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ಪುಟರಿಗೆ ಅವಮಾನ ಆಗ್ತಾ ಇರೋದೆ ಪ್ರತ್ಯಕ್ಷ ಸಾಕ್ಷರತೆ ಸಂದರ್ಭದಲ್ಲಿ ಹೇಳ್ತೀನಿ ಇನ್ನೊಂದು ಕಡೆ ಏನು ಅದು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಬೇಕು ಅಂತ ಒಂದು ಕಡೆ ಹೇಳ್ತಾರೆ ಯಾರು ಪ್ರಸ್ ಪ್ರಸ್ತಾವನೆ ಸಲ್ಲಿಸದೆ ಇರ್ತಕ್ಕಂಥ ವಿಷಯದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಅಲ್ಲಿ ತೀರ್ಮಾನ ತಗೊಂಡು ಕೋಲಾರ್ ಕ್ರಾಸ್ ಏನು ಕೋರ್ಸ್ ಅಂದ್ರ ಕೋಲಾರ ಮತ್ತೆ ಶ್ರೀನಿವಾಸ ಏನಾಗ್ತವೆ ಆ ಕೋಲಾರ ಕ್ರಾಸ್ಗೆ ಯಾರು ಪ್ರಸ್ತಾವನೆ ಇಲ್ಲದೇನೋ ನೇತಾಜಿ ಸರ್ಕಲ್ ಅಂತ ಅನುಮೋದನೆ ಮಾಡಿ ಕಳಿಸಿದರು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೆನ್ನೆ ತೇನೆ ಆದೇಶ ಹೊರಡಿಸಿ ಏನು ಪತ್ರಿಕಾ ಮಾಧ್ಯಮಗಳಲ್ಲೆಲ್ಲ ಬಂದಿದೆ ನ್ಯೂಸು ಮಾಡಿದ್ದಾರೆ ಅದನ್ನು ಆದೇಶ ಹೊರಡಿಸಿದ್ದಾರೆ ಆದರೆ ಇದಕ್ಕೆ ತರಾತುರಿ ಮಾಡೋದಕ್ಕೆ ಅವರಿಗೆ ಟೈಮ್ ಇದೆ ಅದರಲ್ಲಿರ್ತಕ್ಕಂಥ ಅಂಬೇಡ್ಕರ ಒಂದು ಪುತ್ತಳಿಯನ್ನು ಅನಾವರಣಗೊಳಿಸಿ ಅದು ಸಾರ್ವಜನಿಕರ ಉಪಯೋಗಕ್ಕೆ ಬಿಟ್ಕೊಳ್ಳೋ ಅವ್ರಿಗೆ ಸಮಯ ಇಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವರ ಧೋರಣೆ ಇಲ್ಲೇ ಗೊತ್ತಾಗುತ್ತೆ ಒಂದು ಕಡೆ ರಾಜಕೀಯ ಮಾಡಬೇಕು ಅಮಿತ್ ಶಾ ಅವ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ರೀತಿ ದೊಡ್ಡ ಮಾಡ್ತಾ ಇದೆ ಮಾಡಲೇಬೇಕು ಅದನ್ನು ನಾವು ಸ್ವಾಗಿಸ್ತೀವಿ ಆದರೆ ಇಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಸಹ ಇಲ್ಲಾಗ್ತಾ ಇರ್ತಕ್ಕಂಥ ಅವಮಾನನ ಇಲ್ಲಿರ್ತಕ್ಕಂಥ ಸಚಿವರು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಂಬೇಡ್ಕರ್ ವಿರೋಧಿಗಳು ಇದರ ಬಗ್ಗೆ ಅವ್ರ ಗಮನಕ್ಕೆ ಬಂದಿಲ್ವಾ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂದರೆ ಅನುಮೋದನೆ ಪಡೆಯ ಪಡೆಯಬೇಕಂತಾರೆ ಅದಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ನೇತಾಜಿ ಸರ್ಕಲ್ ಮಾಡೋದಕ್ಕೆ ಪ್ರಸ್ತಾವನೆ ಇಲ್ಲ ಅದೇ ಸರ್ಕಲನ್ನು ಅನುಮೋದನೆ ಮಾಡಿದೆ ಇದು ಎಂಥ ನಯ ಆದ್ದರಿಂದ ನಾವು ಹೇಳ್ತೀವಿ ಒಂದು ಕೇಂದ್ರದ ಅಮಿತ್ ಶಾ ಗೃಹ ಸಚಿವರು ಏನಿದ್ದಾರೆ ಅವರನ್ನು ವಜಾಗೊಳಿಸಿ ಗಡಿ ಪಾರು ಮಾಡಬೇಕು ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪುತ್ಳಿ ಏನಿದೆ ಅಲ್ಲಿ ಮುಚ್ಚಿರ್ತಕ್ಕಂಥ ಪೆಂಡಾಲನ್ನು ತೆರವುಗೊಳಿಸಿ ಅಲ್ಲಿ ಅಂಬೇಡ್ಕರ್ ವಿಗ್ರಹನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುಮತಿ ಕೊಟ್ಟು ಅದನ್ನು ಕೂಡಲೇ ಮಾಡಬೇಕು ನಾವು ಕಳೆದ ಆರರಂದು ಇದೇ ತಿಂಗಳು ಆರರಂದು ನಾವು ಹೇಳಿದ್ವಿ ಹದಿನೈದು ದಿವಸದೊಳಗಾಗಿ ನೀವು ಕೆಲಸ ಮುಗಿಸಬೇಕು ಅಂತ ಹೇಳಿದ್ವಿ ಆದರೆ ಹದಿನೈದು ದಿವಸ ಆದ್ರೂ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ ಹಾಗಾಗಿ ನಾವು ಸೋಮವಾರ ಸೋಮವಾರದೊಳಗೆ ಇದು ಆಗಬೇಕು ಅಮಿತ್ ಶಾ ಅವರನ್ನು ವಜಾಗೊಳಿಸ್ಬೇಕು ಗಳಿಸ್ತಾ ಇದ್ದ ಪಕ್ಷದಲ್ಲಿ ನಾವು ಅಮಿತ್ ಶಾ ಅವರ ಅಮಿತ್ ಶಾ ಅವರ ಅಮಿತ್ ಶಾ ಅವರ ಶವಯಾತ್ರೆ ಮಾಡುವ ಮುಖಾಂತರ ಏನು ಇಲ್ಲ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ದು ಪುತ್ಥಳಿಗೆ ಅಮರಣ ಮಾಡಿರ್ತಕ್ಕಂಥ ಅಧಿಕಾರಿಗಳ ಶವಯಾತ್ರೆಯನ್ನು ಮಾಡೋ ಮುಖಾಂತರ ತೀವ್ರ ಪ್ರತಿಭಟನೆ ಮಾಡಿ ತಾಲೂಕ್ ಕಚೇರಿ ಮುಂದೆ ನಾವು ಅನಿರ್ದಿಷ್ಟ ನಿರ್ಧಿನ ಸೋಮವಾರದಿಂದ ಹಮ್ಮಿಕೊಡ್ತೇವೆ ತುಂಬ ತುರ್ತವಾಗಿ ಅವ್ರ ಬಗ್ಗೆ ಮನೆಗಳನ್ನು ಮಳಿಗೆ ಮಾಡಿದ್ದಾರೆ ಬಳಿಗೆ ಮಾಡಿ ಟ್ಯಾನ್ ಮೂರು ಸರಿ ಅಂದರೆ ಅವರೆಲ್ಲ ಹೋಗ್ತಾರೆ ಅಂತ ಹೇಳ್ತಾರೆ ದಯವಿಟ್ಟು ಬಿ ಜೆ ಪಿ ಅನ್ಯಾಯಿಗಳು ಕಾರ್ಯಸಿಣಿ ಯಾರಿದ್ದಾರೆ ಅನ್ಯಾಯಿಗಳು ಅವರೆಲ್ಲ ಸ್ವರ್ಗಕ್ಕೆ ಹೋಗ್ಲಿ ನಾವು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನೆಮ್ಮದಿಯಾಗಿ ದೇಶದ ಬಹುಸಂಖ್ಯಾತರು ಆಗಿರ್ತಕ್ಕಂಥ ನೂರು ನಲವತ್ತು ಕೋಟಿ ಜನ ನಾವು ನೆಮ್ಮದಿಯಾಗಿದ್ದೀವಿ ಸಂವಿಧಾನದ ಅಡಿಯಲ್ಲಿ ಆದರೆ ಸ್ವರ್ಗಕ್ಕೆ ಹೋಗೋರು ಅಮಿತ್ ಶಾ ಇತಿಹಿಗಳು ಸ್ವರ್ಗಕ್ಕೆ ನಾವು ಈ ಭೂಮಿ ಮೇಲೆ ಇರ್ತೀವಿ ಆ ಭೂಮಿ ಮೇಲೆ ಇದ್ದು ಈ ಸಂವಿಧಾನ ಉಳಿಸ್ಕೊಳ್ತೀವಿ ಮತ್ತು ಸಂವಿಧಾನ ತಂಡೆಗೆ ಬಂದರೆ ಇಡೀ ದೇಶದಲ್ಲಿ ಆ ಒಂದು ಈ ದೇಶ ಉಳ್ಕೊಂಡು ಉಳೀತದೆ ಇರ್ತಕ್ಕಂಥ ಮಾತನ್ನು ಹೇಳ್ತಾ ಮತ್ತು ಇದೇ ಚಿಂತಾಮಣಿ ತಾಲೂಕಿನ ಚಿಂತಾಮಣಿ ನಗರದ ಉದ್ಯಭಾಗದಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಅನ್ನ ಇದುವರೆಗೂ ನಾಡಿಸಿಲ್ಲ ಅಂತ ತೆರವು ಕೊಡಿಸಿಲ್ಲ ದಯವಿಟ್ಟು ಕೂಡಲೇ ಜಿಲ್ಲಾ ಜಿಲ್ಲಾ ಆಡಳಿತ ಕರ್ಕೋಬೇಕು ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಏನು ಶಾಸಕರು ಉನ್ನತ ಶಿಕ್ಷಣಗಳು ಅವರು ಸಹಿತ ಇದಕ್ಕೆ ಸರ್ಕಾರ ಕೊಟ್ಟು ಬೇಗನೆ ಅದು ಹಾಕಿರ್ತಕ್ಕಂಥ ಅಂಬೇಡ್ಕರ್ಗೆ ಹಾಕಿರ್ತಕ್ಕಂಥ ಏನು ಅದು ಇದೆಯಲ್ಲ ಆ ಬಟ್ಟೆಯನ್ನು ಆ ಕೊಳುಕು ಬಟ್ಟೆಯನ್ನು ಅದರಿಂದ ಬಿಡುಗಡೆ ಕೊಡಿಸ್ಬೇಕು ಅಂಬೇಡ್ಕರನ್ನು ನಾವೆಲ್ಲ ಸೇರಿ ಮತ್ತು ಅದೇನಾದರೂ ಹಂಗೆ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಈ ಸುಮಾರು ಹತ್ತಿರದಲ್ಲೇ ನಾವು ಹೋರಾಟವನ್ನು ಮಾಡ್ತೀವಿ ನಾವೇ ಏನು ಮಾಡ್ತೀವಿ ಒಂದು ಸುಮಾರು ಜನ ಬಂದು ಸಾವಿರಾರು ಜನ ಬಂದು ನಾವೇ ಈ ಸಿದ್ದರಾಮಣಿ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಬಾಬಾ ಸಾಹೇಬರ ಪುತ್ರಿಯನ್ನು ಮತ್ತೆ ಅನಾವರಣ ಮಾಡ್ತೀವಿ ಅದಕ್ಕೆ ಅವಕಾಶ ಕೊಡಬೇಡಿ ನೀವು ಆದ್ದರಿಂದ ದಯವಿಟ್ಟು ಆದಷ್ಟು ಬೇಗ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೋಬೇಕು ಮತ್ತು ಉನ್ನತ ಸಿಕ್ಕುವವರು ಎಚ್ಚೆತ್ಕೊಂಡು ನಮ್ಮ ಸರ್ಕಾರ ಕೊಟ್ಟು ಆ ಮೊದಲು ಬಟ್ಟೆ ತೆಗಿತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ರೀತಿ ಅಂಬೇಡ್ಕರ್ ಅಂಬೇಡ್ಕರ್ ಫ್ಯಾಷನ್ ಆಗಿಬಿಟ್ಟಿದೆ ಅವ್ರ ಹೆಸರು ಹೇಳಬಹುದು ದೇವ್ರ ಹೆಸರು ಹೇಳಿದ್ರೆ ಸಿಕ್ಕೋದು ಇಲ್ಲ ಸ್ವರ್ಗ ಆದರೂ ಸಿಕ್ಕುದು ಅಂತ ಹೇಳ್ಬಿಟ್ಟು ತುಂಬಾ ಒಂದು ರೀತಿ ಬಹಳ ನೀವು ರೀತಿ ಕೆಟ್ಟದಾಗಿ ಮಾತಾಡಿದ್ದಾರೆ ಅದ್ರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಏನಿದೆ ಕಾಂಗ್ರೆಸ್ ಮತ್ತೆ ಉಳಿದ ಪ್ರತಿಪಕ್ಷಗಳೇನಿದೆ ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಎಲ್ಲಿ ಅದೇ ಲೋಕಸಭೆ ಲೋಕಸಭೆಯಲ್ಲಿ ಅಲ್ಲೇ ಇಟ್ಕೋ ಫೋಟೋ ಇಟ್ಕೊಂಡು ಬಾಬಾ ಸಾಹೇಬ್ ನಾವೆಲ್ಲ ಅಂಬೇಡ್ಕರ್ ವಾದಿಗಳು ಅನ್ನೋ ರೀತಿ ಹೇಳಿದ್ದಾರೆ ಆದರೆ ಇಲ್ಲಿ ನಾವು ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಕಾಂಗ್ರೆಸ್ ಎಂಥ ದೊಡ್ಡ ನಾಟಕ ಆಡ್ತಾ ಇದೆ ಅನ್ನೋದನ್ನ ನಾವು ಚೆನ್ನಾಗಿ ಗೊತ್ತಾ ಇಲ್ಲಿ ಅರ್ಥ ಮಾಡ್ಕೊಳ್ತಾರೆ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರು ಅವರು ಅವರು ಇದ್ದಾಗಿಂದ ಅವರಿಗೆ ಕೊನೆಯವರೆಗೂ ಕಾಟ ಕೊಡ್ದವರು ಇದೇ ಕಾಂಗ್ರೆಸ್ ಅವರೇ ಇವಾಗ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾ ಇದ್ದಾರೆ ಸರಿ ಒಪ್ಕೊಡೋಣ ಮಾನ್ಯ ಅವರೇ ಕರ್ನಾಟಕದ ಮುಖ್ಯಮಂತ್ರಿಗಳು ನೀವು ನೀವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಉಸಿರು ನಮ್ಮ ಏನು ಪ್ರತಿಯೊಂದು ಪದದಲ್ಲೂ ದಿನ ನಿತ್ಯ ಪ್ರತಿನಿತ್ಯ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡ್ತೀವಿ ಅಂತ ಹೇಳ್ತಾರೆ ಸರಿ ಆದ್ರೆ ನಿಮ್ಮದೇ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ ನಿಮ್ಮದೇ ಶಾಸಕರು ಇಲ್ಲಿ ಚಿಂತಾಮಣಿ ನಗರದಲ್ಲಿ ಗೆದ್ದಿದ್ದಾರೆ ಅವ್ರನ್ನ ಉನ್ನತ ಶಿಕ್ಷಣ ಸಚಿವರು ಕೂಡ ಮಾಡಿದ್ದಾರೆ ಸಂತೋಷ ಆದರೆ ಇದೇ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅಲ್ಲಿ ಇಟ್ಟಿದ್ದಾರೆ ಅದನ್ನ ಮುಚ್ಚಿದಾರೆ ಏನೋ ಪೆಂಡಲ್ ಪೆಂಡಲ್ಲಿ ಪೆಂಡಲ್ ಹಾಕಿ ಮುಚ್ಚಿದ್ದಾರೆ ಇವಾಗ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋದು ಕಾಂಗ್ರೆಸ್ ಸರ್ಕಾರನ ಬಿಜೆಪಿ ಸರ್ಕಾರ ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡಿ ಯಾಕಂದ್ರೆ ಅಮಿತ್ ಶಾ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತಾಡಿರೋದು ಆ ರೀತಿ ಅವರು ಮಾತಾಡಿರೋದು ಇಡೀ ಪ್ರತಿಯೊಬ್ಬರ ಏನೋ ಏನಿದ್ದಾರೆ ಅಂಬೇಡ್ಕರ್ ವಾದಿಗಳು ಪ್ರತಿಯೊಬ್ಬರಿಗೂ ಅದು ತುಂಬಾ ಆಘಾತವನ್ನು ಉಂಟು ಮಾಡಿ ನೋವಾಗಿದೆ ಅವರು ತಕ್ಷಣ ಅವ್ರನ್ನ ಗಡಿಪ ಮತ್ತೆ ಮಾಡ್ಬೇಕಾಗ್ತಾರೆ ಇಲ್ಲ ಅವ್ರು ರಾಜೀನಾಮೆ ಕೊಡ್ಬೇಕು ಕೊಡಲೇಬೇಕು ಆದ್ರೆ ನೀವು ಮಾಡಿರೋ ಅವಮಾನಕ್ಕೆ ನೀವು ನೀವೇನು ಶಿಕ್ಷೆ ತಗೋತೀರಾ ನಿಮ್ಮದೇ ಅಧಿಕಾರದಲ್ಲಿ ನಿಮ್ಮದೇ ಸರ್ಕಾರ ನೀಡಿತಾ ಇರಬೇಕಾದ್ರೆ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಿರಲ್ಲ ಹಾಗಾದ್ರೆ ನಿಮ್ಮನ್ನ ಯಾರು ಶಿಕ್ಷಕ ನಿಮ್ಮನ್ನ ಹೇಗೆ ನಂಬೋ ನಂಬೇಕು ನೀವು ಅಂಬೇಡ್ಕರ್ ವಾದಿಗಳ ಹದಿನೈದು ಸಾವಿರ ಕೋಟಿ ಎಸ್ ಸಿ ಪಿ ಟಿ ಎಸ್ ಪಿ ಹಣನ ನೀವು ಹದಿನೈದು ಸಾವಿರ ಕೋಟಿ ಬರೀ ಎಸ್ ಸಿ ಎಸ್ ಪೇ ಬಳಸ್ಬೇಕಾಗಿರೋ ಹಣನ ಎತ್ಕೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡ್ರಲ್ಲ ಆವಾಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗ್ಲಿಲ್ವಾ ನಿಮಗೆ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜನಗಳಿಗೆ ಏನಾದ್ರು ಮಾಡಬೇಕು ಅವ್ರಿಗೆ ಅಂತ ಹೇಳ್ಬಿಟ್ಟು ಸಪರೇಟ್ ಆಗಿ ಒಂದು ಬಜೆಟ್ ಮಂಡನೆ ಮಾಡಬೇಕು ಅನ್ನೋದಿತ್ತಲ್ಲ ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟು ಎತ್ತಿಟ್ಟಂತ ಹಣವನ್ನ ನೀವು ಗ್ಯಾರಂಟಿ ಯೋಜನೆ ಮಾಡ್ಕೊಂಡ್ರಲ್ಲ ಆವಾಗ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪರ್ಲಿಲ್ವಾ ಅಮಿತ್ ಶಾ ಹೇಳಿದ್ರು ಮಾತ್ರ ನಿಮಗೆ ಅಂಬೇಡ್ಕರ್ ವಾದಿ ಆಗ್ತೀರಾ ನೀವು ಹಂಗಾರೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಲ್ವ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಬನ್ನಿ ಚಿಂತಾಮಣಿಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಿರುವಂತ ನಿಮ್ಮದೇ ಸರ್ಕಾರದಲ್ಲಿರುವಂತವ್ರು ಮಾಡಿದಾರಲ್ಲ ಅವ್ರ ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡು ಮಾಡಿದರಲ್ಲ ಇದ್ರ ವಿರುದ್ಧ ನೀವೇ ಹಂಗಾದ್ರೆ ಇಲ್ಲ ಇಲ್ಲ ನಾವು ಪ್ರಾಮಾಣಿಕವಾದ ಅಂಬೇಡ್ಕರ್ ವಾದಿಗಳು ನಾವು ಸೀಸನ್ ಅಂಬೇಡ್ಕರ್ ವಾದಿಗಳಲ್ಲ ನಾವು ನಿಜವಾದ ಅಂಬೇಡ್ಕರ್ ವಾದಿಗಳು ನೋಗಿದ್ರೆ ಇದು ಖಂಡಿತ ಬಂದು ಇಲ್ಲಿ ಮಾಡ್ಬೇಕಾಗ್ತದೆ ಜೊತೆಗೆ ಏನು ಹದಿನೈದು ಸಾವಿರ ಕೋಟಿ ನೀವು ಖರ್ಚು ಏನು ಎತ್ಕೊಂಡು ಕೊಟ್ಟರಲ್ಲ ಇಲ್ಲಿನ ದಲಿತರಿಗೆ ಏನಾದ್ರು ಏನಾಗ ಏನು ಖರ್ಚು ಮಾಡಿದ್ದೇನೆ ನೀವು ಐವತ್ತು ಕೋಟಿನ ತಗೊಂಬಂದು ಅಂಬೇಡ್ಕರ್ ಅಭಿವೃದ್ಧಿ ನಿಮಗೆ ಐವತ್ತು ಕೋಟಿ ನಗೊಂಬಂದ್ಬಿಟ್ಟು ಆದಿಂಬಿ ಅಭಿವೃದ್ಧಿ ನಿಗಮಕ್ಕೆ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಿಗೆ ಇವುಗಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟುಬಿಟ್ಟು ನೀವು ಅಂಬೇಡ್ಕರ್ ವಾದಿ ಆಗ್ತಿದ್ರೆ ನಿಮ್ದು ನಾಟಕ ಅಷ್ಟೇ ಇದು ನೀವು ಚೀತನ್ ಅಂಬೇಡ್ಕರ್ ವಾದಿಗಳಾಗಿದ್ದೀರ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಂತೂ ಅಲ್ಲ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಅಪ್ಕೊಂಡಿದ ತಕ್ಷಣ ನೀವು ಅಂಬೇಡ್ಕರ್ ವಾದಿಗಳಲ್ಲ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ ಹಂಡ್ರೆಡ್ ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆಗಳನ್ನ ಈಡೇರಿಸಿ ಆದ್ರೆ ನೀವು ಮಾಡ್ತಾ ಇರೋದ್ರೆ ಇವತ್ತು ನಾಟಕ ಮಾಡ್ತಾ ಇದ್ದೀರಾ ಅಮಿತ್ ಶಾ ಏನ್ ಮಾಡಿದ್ದಾರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಹೇಳನ ಮಾಡಿದಾರಲ್ಲ ಅವರ ಅವಹೇಳನ ಮಾಡಿರೋದಕ್ಕೋಸ್ಕರ ಅವ್ರನ್ನ ಖಂಡಿತವಾಗ್ಲು ಅವ್ರನ್ನ ಮೊದಲು ಅವ್ರನ್ನ ರಾಜೀನಾಮೆ ಕೊಡ್ಬೇಕು ಅವರು ಇವ್ರು ಮಾಡಿ ಇದು ಕೇವಲ ಅಮಿತ್ ಶಾ ಮಾತಲ್ಲ ಇದು ಇದು ಒಟ್ಟು ಇದು ಬಿಜೆಪಿಯ ಮನಸ್ಥಿತಿ ಮನಸ್ಥಿತಿಗಳು ಮಾತಿದ್ವು ಬಿಜೆಪಿಯಲ್ಲಿ ಏನೇನಿದ್ದಾರೆ ಅವ್ರ ಎಲ್ಲಾ ಮನಸ್ಥಿತಿಗಳು ಅಷ್ಟೇ ಅವ್ರು ನಾವು ಪಂಚಕ್ಷೇತ್ರಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾವು ನಿರ್ಮಾಣ ಮಾಡಿಬಿಟ್ಟಿದ್ದೀವಿ ಹಾಗಾಗಿ ನಾವು ಅಂಬೇಡ್ಕರ್ ಮಾಡಿದ್ರೆ ಅದು ಸುಳ್ಳು ಅವ್ರು ಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಅವರ ಅವರ ಹಿಂದೆ ಇರುವಂತ ಮತಗಳು ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಇದೇ ಕೆಲಸವನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ ನೀವಿಬ್ರು ಅಷ್ಟೇ ನಮ್ಮ ದೃಷ್ಟಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಅಷ್ಟೇ ನೀವು ಸೀಸನಲ್ ಅಂಬೇಡ್ಕರ್ ವಾದಿಗಳು ನಿಮಗೆ ಅಗತ್ಯ ಬಿದ್ರೆ ಅಷ್ಟೇ ನೀವು ಅಂಬೇಡ್ಕರ್ ವಾದಿಗಳು ಮೂಲವಾಗಿ ನೀವು ಜಾತಿ ಅತೀತರು ಅಲ್ಲ ನೀವು ಸಮಾನತಾವಾದಿಗಳು ಅಲ್ಲ ನೀವು ಇಬ್ರು ಅಷ್ಟೇ ನೀವು ಇಲ್ಲಿ ಜಾತಿವಾದಿಗಳಾಗಿ ಸರ್ಕಾರಕ್ಕೆ ಇವಾಗಲೂ ನಿಮ್ಮ ನೀವು ಇವಾಗ ನಾವು ಇವಾಗ ನೀವು ಹೇಳ್ತಾ ಇದ್ದೀರಾ ನಮ್ಮ ಅಂಬೇಡ್ಕರ್ ಅಂತ ಹೇಳ್ತಾ ನೀವು ಹೇಳ್ತಾ ಇದಿರಲ್ಲ ಕಾಂಗ್ರೆಸ್ ಅವರೇ ನೀವು ಹೇಳ್ತಾ ಇದ್ದೀರಲ್ಲ ನಮ್ಮ ಅಂಬೇಡ್ಕರ್ ಅಂತ ಬನ್ನಿ ಇವಾಗ ನಿಮ್ಮ ಅಂಬೇಡ್ಕರ್ಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ರೆ ನಿಮ್ಮದೇ ಸರ್ಕಾರದಲ್ಲಿ ಇರುವಂತವ್ರು ನೀವೇ ಸರ್ಕಾರ ನಡೆಸ್ತಾ ಇದ್ದೀರಾ ನೀವೇ ಅವಮಾನ ಮಾಡ್ತಾ ಇದ್ದೀರಾ ಇವಾಗ ನೀವೇ ಅದಕ್ಕೆ ಉತ್ತರ ಕೊಡಬೇಕು ಇಲ್ಲಾಂದ್ರೆ ನಾವು ಈ ಮುಂದಿನ ದಿನ ಸೋಮವಾರ ನಾವು ಅನಿರ್ದಿಷ್ಟಾವಧಿ ಪ್ರತಿಭೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಿಮ್ಮ ಕೈಯಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ತಡೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಸುಮ್ಮನೆ ಬಿಡಿ ನಮ್ಮ ಕೈಲಿ ಆಗಲ್ಲ ನಾವು ಕೈಲಾಗದವ್ರು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇದ್ ಬಿಡಿ ಯಾಕಂದ್ರೆ ಗೊತ್ತಾಗ್ತದೆ ಇಲ್ಲಿ ನಾವೇ ಮಾಡ್ಕೊತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋದೇನು ಅಂತ ನಾವು ತೋರಿಸ್ತೀವಿ ಅಥವಾ ಅವ್ರ ಆಶಯಗಳನ್ನ ಈಡೋಸದಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನಗಳನ್ನು ಕೂಡ ನಾವು ಏನು ನಾವು ರೆಡಿ ಇದೀವಿ ನಾವು ಅದನ್ನ ತೀರ್ಮಾನ ಮಾಡ್ತೀವಿ ನಾವು ಅದನ್ನ ಮುನ್ನಡಿಸಿಕೊಂಡ್ತಿವಿ ನೀವು ನಿಮ್ ಕೈಯಲ್ಲಿ ಆಗಲ್ಲ ಈ ಸೀಸನಲ್ ಅಂಬೇಡ್ಕರ್ ವಾದಿಗಳಾಗಿ ಇವಾಗ ಉಪಯೋಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಉಪಯೋಗಿಸ್ಕೊತ ಇದ್ರಲ್ಲ ನಿಜವಾದ ಅಂಬೇಡ್ಕರ್ ವಾದಿ ತನ್ನ ತೋರಿಸ್ಬೇಕಿರೋದು ಇಂಥ ಕಡೆ ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಅಲ್ಲಿ ನೀವು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಅನ್ನೋದು ಪ್ರತಿಯೊಬ್ಬ ಜನಗಳಿಗೂ ಇವಾಗ ಗೊತ್ತಾಗ್ತಾ ಇದೆ ಹಾಗಾಗಿ ದಯವಿಟ್ಟು ಮೊದಲು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಏನಿದೆ ಏನೋ ಅವಮಾನ ಮಾಡ್ತಾ ಇದ್ರಲ್ಲ ಇಲ್ಲಿ ಬಟ್ಟೆ ಮುಚ್ಚಿ ಅದನ್ನು ತೆಗೆಸಿ ಆವಾಗ ಬಹುಶಃ ನೀವು ನಿಮ್ಮಲ್ಲಿ ಸ್ವಲ್ಪ ಪ್ರಾಮಾಣಿಕತೆ ಇದೆ ಅಂತ ಹೇಳ್ಬಿಟ್ಟು ನಾವು ಒಪ್ಕೊಬೋದು